ನಮಸ್ಕಾರ ಸ್ನೇಹಿತರೆ, ನಾವು ಜೀವನದಲ್ಲಿ ಮುಂದೆ ಸಾಗಬೇಕಾದರೆ ನಮಗೆ ಆತ್ಮವಿಶ್ವಾಸ ಮತ್ತು ಪರಿಶ್ರಮ ಎಂಬ ಎರಡು ಶಕ್ತಿಗಳು ಬೇಕು. ಈ ಎರಡನ್ನೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾವುದೇ ಅಸಾಧ್ಯವೆನಿಸಿದ ಕಾರ್ಯವನ್ನು ಸಾಧಿಸಲು ಸಾಧ್ಯ. ಯಶಸ್ಸು ಯಾರಿಗೂ ಸಹಜವಾಗಿ ಸಿಗುವುದಿಲ್ಲ. ಅದಕ್ಕಾಗಿ ಶ್ರಮ, ತ್ಯಾಗ ಮತ್ತು ಕಠಿಣ ಪರಿಶ್ರಮ ಅನಿವಾರ್ಯ. ನಾವು ಯಾವುದೇ ಕೆಲಸವನ್ನು ಕೈಗೊಂಡಾಗ ಅದು ದೊಡ್ಡದಿರಲಿ ಚಿಕ್ಕದಿರಲಿ, ಅದನ್ನು ಯಶಸ್ವಿಯಾಗಿ ಪೂರೈಸಬೇಕು ಎಂದು ನಿಶ್ಚಯಿಸುವುದು ಮೊದಲ ಹೆಜ್ಜೆ. ನಮ್ಮ ಮನಸ್ಸಿನಲ್ಲಿ ನಾವು ಗೆಲ್ಲಬೇಕು ಎಂಬ ಭರವಸೆ ಇರಬೇಕು. ಮಹಾನ್ ವ್ಯಕ್ತಿಗಳು ಜೀವನದಲ್ಲಿ ಒಮ್ಮೆಯಾದರೂ ಸೋತಿರಬಹುದು, ಆದರೆ ಅವರು ಸೋಲನ್ನು ಸ್ವೀಕರಿಸಿ ಕುಳಿತಿಲ್ಲ. ಅದನ್ನು ಪಾಠವಾಗಿ ತೆಗೆದುಕೊಂಡು ಮುಂದಕ್ಕೆ ಸಾಗಿದ್ದಾರೆ. ನಾವು ಸಹ ಸೋಲಿನಿಂದ ಕಲಿಯಬೇಕು. ಸೋಲು ನಮ್ಮ ಪ್ರಗತಿಯ ಮೊದಲ ಹಂತ. ಅದನ್ನು ಒಪ್ಪಿಕೊಂಡರೆ ಮಾತ್ರ ಮತ್ತೆ ಪ್ರಯತ್ನಿಸಬಹುದು. ಯಾವುದೇ ಸಾಧನೆಗೆ ಪರಿಶ್ರಮ ಅವಶ್ಯಕ. ಯಾವುದೇ ಕಾರ್ಯವನ್ನು ಸಮರ್ಪಕವಾಗಿ ಮಾಡಲು ಶ್ರಮ ಹಚ್ಚದೆ ಯಶಸ್ಸನ್ನು ನಿರೀಕ್ಷಿಸುವುದು ಎಷ್ಟು ಸರಿ? ಬೆಟ್ಟವನ್ನು ಹತ್ತಲು ಶ್ರಮ ಬೇಕು, ಸಾಗರವನ್ನು ದಾಟಲು ದಡಪಲಾಗಬೇಕು. ನಮ್ಮ ಜೀವನದಲ್ಲಿ ಗುರಿಗಳನ್ನು ತಲುಪಲು ನಿರಂತರ ಪ್ರಯತ್ನ ಮಾಡಬೇಕು. ದೊಡ್ಡ ಕನಸುಗಳನ್ನು ಕಾಣುವುದು ಕೇವಲ ಮೊದಲ ಹಂತ. ಅದನ್ನು ಸಾಕಾರಗೊಳಿಸಲು ನಿರಂತರ ಕಷ್ಟಪಟ್ಟು ದುಡಿಯಬೇಕು. ನಮ್ಮ ಕನಸು ನಮ್ಮ ದಾರಿ. ನಾವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೂ ಅದರಲ್ಲಿ ಶ್ರೇಷ್ಠತೆ ತಲುಪಬೇಕೆಂದರೆ ಪ್ರಾಮಾಣಿಕತೆ ಮತ್ತು ಪರಿಶ್ರಮ ಅವಶ್ಯಕ. ಕೆಲವೊಮ್ಮೆ ಪರಿಸ್ಥಿತಿಗಳು ನಮ್ಮನ್ನು ಅಡ್ಡಗಟ್ಟಬಹುದು, ಅಪಘಾತಗಳು ಸಂಭವಿಸಬಹುದು. ಆದರೆ ನಾವು ನಮ್ಮ ಗುರಿಯನ್ನು ಮರೆತರೆ ನಮ್ಮ ಪ್ರಯತ್ನ ವ್ಯರ್ಥ. ಈ ಸಮಯದಲ್ಲಿ ಮನೋಸ್ಥೈರ್ಯ ಕಳೆದುಕೊಳ್ಳದೆ ಪುನಃ ಎದ್ದು ನಿಲ್ಲುವುದು ಮಹತ್ವದ ಸಂಗತಿ. ಯಶಸ್ಸಿಗೆ ಅವಶ್ಯಕ ಗುಣಗಳು. ಯಶಸ್ಸು ಒಬ್ಬ ವ್ಯಕ್ತಿಗೆ ಒಮ್ಮೆ ಸಿಗಬಹುದು, ಆದರೆ ಅದನ್ನು ನಿರಂತರವಾಗಿ ಕಾಪಾಡಿಕೊಳ್ಳಲು ಕೆಲವು ಗುಣಗಳು ಅಗತ್ಯ. ಸಮಯ ಪಾಲನೆ, ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳುವುದು. ಶಿಸ್ತಿನ ಜೀವನ, ನಿಯಮಿತ ಪರಿಶ್ರಮ ಮತ್ತು ನಿಯಂತ್ರಣ. ಆತ್ಮವಿಶ್ವಾಸ, ಸ್ವತಃ ತಮ್ಮ ಮೇಲೆ ನಂಬಿಕೆ ಇರುವುದು. ಕಠಿಣ ಪರಿಶ್ರಮ, ಶ್ರಮವಿಲ್ಲದೆ ಫಲವಿಲ್ಲ. ಸಹನಶೀಲತೆ, ಒತ್ತಡಕ್ಕೆ ಒಳಗಾಗದೆ ಶಾಂತಿಯಾಗಿ ಮುಂದುವರಿಯಬೇಕು. ಹೇಳಿದ ಮಾತನ್ನು ಪ್ರಾಮಾಣಿಕವಾಗಿ ತಲುಪಿಸುವುದು. ವಾಗ್ದಾನದ ಮೇಲೆ ನಂಬಿಕೆ ಇಡುವುದು. ಸಾಧನೆಯ ಗುರಿಯತ್ತ. ನಮ್ಮ ಗುರಿ ಏನೇ ಇರಲಿ, ನಾವು ಅದನ್ನು ನೇರವಾಗಿ ಸಾಧಿಸಲು ಸಾಧ್ಯವಾಗದೇ ಇರಬಹುದು. ಕೆಲವೊಮ್ಮೆ ವಕ್ರ ಮಾರ್ಗ ಹಿಡಿಯಬೇಕಾಗಬಹುದು, ಕೆಲವೊಮ್ಮೆ ಮತ್ತೊಬ್ಬರ ಸಹಾಯ ಬೇಕಾಗಬಹುದು. ಆದರೆ ಗುರಿಯನ್ನು ತಲುಪುವ ಹಂಬಲ ಕಡಿಮೆಯಾಗಬಾರದು. ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ನಮ್ಮೊಳಗಿನ ಶಕ್ತಿಯನ್ನು ನಾವು ಅರಿತುಕೊಳ್ಳಬೇಕು. ಅದೇ ನಮ್ಮನ್ನು ಮುನ್ನಡೆಸುವ ಶಕ್ತಿ. ಸ್ನೇಹಿತರೆ, ಜೀವನದ ಹಾದಿಯಲ್ಲಿ ಅನೇಕ ಪರೀಕ್ಷೆಗಳು, ಸಂಕಟಗಳು, ಅಪಜಯಗಳು ಬರುತ್ತವೆ. ಆದರೆ ನಾವು ನಮ್ಮನ್ನು ದಣಿಯಾಗಲು ಬಿಡಬಾರದು. ಪ್ರತಿಯೊಂದು ಸೋಲು ನಮ್ಮನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು. ಆತ್ಮವಿಶ್ವಾಸ, ಪರಿಶ್ರಮ, ಶ್ರಮ, ಸಮಯಪಾಲನೆ, ಶಿಸ್ತಿನ ಜೀವನ ಇವೆಲ್ಲವೂ ನಮ್ಮ ಯಶಸ್ಸಿಗೆ ಕೀಲು ಬಾಗಿಲು. ಇಂದು ನಾವು ಇವುಗಳನ್ನು ಅಳವಡಿಸಿಕೊಂಡರೆ ನಾಳೆಯ ಯಶಸ್ಸು ನಮ್ಮದಾಗುತ್ತದೆ. ನಮಗೆ ಸಾಧನೆ ಮಾಡುವ ಶಕ್ತಿ ಇದೆ. ನಮ್ಮೊಳಗಿನ ಶಕ್ತಿಯನ್ನು ಅರಿತು ಅದನ್ನು ಕಾರ್ಯರೂಪಕ್ಕೆ ತರೋಣ. ಯಶಸ್ಸು ನಮ್ಮನ್ನು ಕಾಯುತ್ತಿದೆ. ಧನ್ಯವಾದಗಳು.